Hello friends, welcome to SmileTalk Paramedical channel. Paramedical board ವತಿಯಿಂದ ಎರಡನೇ ಸುತ್ತಿನ ಕೌನ್ಸಿಲಿಂಗ್ ರಿಸಲ್ಟ್ ಅನೌನ್ಸ್ಮೆಂಟ್ ಆಗಿದೆ. ಯಾರೆಲ್ಲ ಅಭ್ಯರ್ಥಿಗಳು ನೀವು ಈಗ ಕಾಯ್ತಾ ಇದ್ದೀರಿ ಅಂಥವ್ರುಗಳಿಗೆ ಸೆಕೆಂಡ್ ರೌಂಡದ್ದು ಮೋಕ್ ರಿಸಲ್ಟನ್ನು ಕೊಟ್ಟಿದ್ದಾರೆ. ಮೋಕ್ ರಿಸಲ್ಟ್ ಬಂದಿದೆ. ಈಗ ನಿಮ್ಗೆ ಏನಾದರೂ ಕಾಲೇಜ್ ಸೀಟ್ ಸಿಕ್ಕಿಲ್ಲ, ಉದಾಹರಣೆ ತೋರಿಸ್ತೀನಿ ನೋಡಿ ಇಲ್ಲಿ ಅಭ್ಯರ್ಥಿಗಳು. ಇಲ್ಲಿ ನೋಡಿ, ಉದಾಹರಣೆಗೆ ತೋರಿಸ್ತಾ ಇದ್ದೀನಿ. ಈ ಅಭ್ಯರ್ಥಿಗೆ ಸೀಟ್ ಸಿಕ್ಕಿದೆ ಇವಾಗ, ಓಕೆನಾ? ಸೆಕೆಂಡ್ ರೌಂಡ್ ಮೋಕ್ ರಿಸಲ್ಟಲ್ಲಿ ಸೀಟ್ ಸಿಕ್ಕಿದೆ. ಸೊ ಸೀಟ್ ಸಿಕ್ಕಿದೆ ಅಂತಂದರೆ ನೀವು ಇದನ್ನು ಇಷ್ಟ ಆಗಿದ್ದರೆ ನೀವೇನು ಮಾಡ್ಬೋದು, ಇಲ್ಲಿ ಎಡಿಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಇಲ್ಲ, ನನಗೆ ಇದು ಈ ಸಿಕ್ ಸಿಕ್ಕಿರುವಂಥ ಕಾಲೇಜ್ ನನಗೆ ಇಷ್ಟ ಆಗಿಲ್ಲಪ್ಪ ಅಂತಂದರೆ ನೀವೇನು ಮಾಡಬೇಕಾಗತ್ತೆ ಅಂತಂದರೆ ಎಡಿಟ್ ಮಾಡ್ಕೋಬೋದು. ಉದಾಹರಣೆಗೆ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ನೋಡಿ, ನೀವು ಏನಾದರೂ ಈ ಕಾಲೇಜ್ ಬೇಡಪ್ಪ ನಿಮಗೆ ಅಂತಂದರೆ ಇಲ್ಲಿ ಆಪ್ಷನ್ ಇಟ್ಟು ಕೊಟ್ಟಿದ್ದಾರೆ. ಮತ್ತೇನು ಮಾಡ್ಬೋದು, ಇದನ್ನು ನೀವು ರಿಮೂವ್ ಮಾಡ್ಬೋದು, ಇದನ್ನು ಚೇಂಜ್ ಮಾಡ್ಬೋದು. ಇಲ್ಲಪ್ಪ ನಿಮ್ಗೆ ಏನಾದರೂ ನಾಟ್ ಅಲೌಟೆಡ್ ಅಂತ ಬಂದಿದೆ, ಇಲ್ಲಿ ಇಲ್ಲಿ ನಾಟ್ ಅಲೌಟೆಡ್ ಅಂತ ಬಂದಿದೆ, ಆವಾಗ ಕೂಡ ನೀವು ಇಲ್ಲೇನು ಮಾಡ್ಬೋದು, ಆಪ್ಷನ್ ಎಂಟ್ರಿ ಮಾಡ್ಕೊಂಡು ಹೆಚ್ಚಿಗೆ ಕಾಲೇಜ್ಗಳನ್ನ ಸೇರಿಸ್ಬೋದು. ಇದು ಫೈನಲ್ ರಿಸಲ್ಟ್ ಅಲ್ಲ, ಇದು ಮೋಕ್ ರಿಸಲ್ಟ್ ಇದೆ. ಸೆಕೆಂಡ್ ರೌಂಡದು ಮೋಕ್ ರಿಸಲ್ಟ್ ಅನೌನ್ಸ್ಮೆಂಟ್ ಆಗಿದೆ. ನಿಮ್ಮ ರಿಸಲ್ಟ್ಗಳನ್ನ ನೋಡ್ಕೊಳ್ರಿ. ಸೀಟ್ ಸಿಕ್ಕಿಲ್ಲ ಅಂತಂದರೆ ಕಾಲೇಜ್ಗಳನ್ನು ಸೇರಿಸ್ರಿ.